Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಮಲೆಬೆಟ್ಟಿನ ನಮ್ಮ ತೋಟದಿಂದ ನಿಮ್ಮ ಜೊತೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ನಿನ್ನೆ ಒಂದು ವಿಡಿಯೋ ಬಿಟ್ಟಿದೆ ಶಂಕರನಾರಾಯಣ ಭಟ್ರದ್ದು. ಪ್ರತಿಯೊಬ್ಬರು ಒಂದು ಕೃಷಿಕರಾಗಿರೋರು, ಕೃಷಿ ಮಾತ್ರ ಅಲ್ಲ, ಲೈಫಲ್ಲಿ ಯಾವುದೇ ಕೆಲಸ ಮಾಡಬೇಕಾದವರು ನೋಡಬೇಕಾಗಿರುವಂಥ ವಿಡಿಯೋ. ಆ ವಿಡಿಯೋಗೆ ಎಷ್ಟು ರೆಸ್ಪಾನ್ಸ್ ಅಂತ ಹೇಳಿದ್ರೆ 24 ಗಂಟೆ ಇನ್ನೂ ಆಗಿಲ್ಲ, 45,000 ಜನ ನೋಡಿದ್ರು. ಇವತ್ತು ವೈರಲ್ ವಿಡಿಯೋಗಳು ತುಂಬ ಆಗುತ್ತೆ, ಆದರೆ ಕೃಷಿ ಬಗ್ಗೆ 20 ನಿಮಿಷದ ವಿಡಿಯೋನ 45,000 ಜನ ನೋಡಿದ್ದಾರೆ ಅಂದ್ರೆ ತುಂಬಾ ಗ್ರೇಟ್ ಅಂತ ಅನ್ಸುತ್ತೆ. ಅದರಲ್ಲೂ ತುಂಬಾ ಜನ ಟೀಕೆ ಟಿಪ್ಪಣಿ ಮಾಡೋರಿದ್ದಾರೆ, ಅದನ್ನು ಬಿಟ್ಟು ಬಿಡಿ, ಅದೊಂದು ವರ್ಗ ಇದ್ದೇ ಇರ್ತದೆ. ಆದ್ರೆ ಗುಡ್ ಕಮೆಂಟ್ ಮಾಡಿರೋರು ತುಂಬಾ ಜನ ಪ್ರಶಂಸೆ ವ್ಯಕ್ತಪಡಿಸಿದ್ರು. ನಿಮ್ಗೆ ಫ್ರೀ ಇದ್ರೆ ನಿಜವಾಗ್ಲೂ ಆ ವಿಡಿಯೋನ ನೋಡ್ಕೊಂಬನ್ನಿ. ನೋಡಿ, ಇದರಲ್ಲಿ ನಿಮ್ಗೆ ಅದರದ್ದು ತಮ್ನಿಲ್ ಬರುತ್ತೆ. ಅದೇ ರೀತಿ ನನ್ನ ಚಾನಲ್ ಒಳಗಡೆ ಫಸ್ಟ್ ವಿಡಿಯೋ ನಿನ್ನೆ ಇದೆ, ಅಡಿಕೆ ಬಗ್ಗೆ ಇರುವಂಥದ್ದು. ಒಬ್ಬರೇ ಒಬ್ರು ಲೇಬರ್ಗಳಿಲ್ಲದೆ ಸುಮಾರು 10 ವರ್ಷಗಳ ಕಾಲ ಅವರು ತೋಟವನ್ನು ಮೇಂಟೈನ್ ಮಾಡಿದರು. ತೋಟ ಮೇಂಟೈನ್ ಮಾಡಿದ್ರು ಹೇಳಿದ್ರೆ ಮಿಷಿನ್ಗಳ ಮುಖಾಂತರ ಎಲ್ಲ ಸಿಸ್ಟಮೆಟಿಕ್ ಆಗಿರೋ 68 ವಯಸ್ಸವರಿಗೆ ಅವರು ಉತ್ಸಾಹ ನೋಡ್ಬೇಕು. ಇವತ್ತು ಮದ್ದು ಬಿಡ್ತಾರೆ, ಇವತ್ತು ಅಡಿಕೆ ಕೊಯ್ತಾರೆ, ಇವತ್ತು ಅಡಿಕೆ ಹೊತ್ಕೊಂಡು ಹೋಗ್ತಾರೆ, ಇವತ್ತು ಹುಲ್ಲು ಕಟ್ಟಿಂಗ್ ಮಾಡ್ತಾರೆ, ಇವತ್ತು ಕೂಡ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ತುಂಬಾ ಗ್ರೇಟ್ ಅಂತ ಅನ್ಸುತ್ತೆ. ಅದರಿಂದಾಗಿ ಒಂದು ಬಾರಿ ವಿಡಿಯೋ ನೋಡ್ಕೊಂಡ್ ಬನ್ನಿ. ನಾನಿವತ್ತೊಂದು ವಿಶೇಷವಾಗಿರುವಂಥ ಸಬ್ಜೆಕ್ಟ್, ಪೆಪ್ಪರ್ ಕೃಷಿಗೆ ಸಂಬಂಧಿಸಿರುವಂಥ ಸಬ್ಜೆಕ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ಬಂದಿರುವಂಥದ್ದು. ನಾವು ಮಳೆಗಾಲದ ಸಂದರ್ಭದಲ್ಲಿ ತೋಟದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನೋಡಿ, ಈ ರೀತಿಯ ಶೂಗಳು ಅದು ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ರೀತಿ ಗಂಬೂಟುಗಳು ತುಂಬಾ ಜನ ಉಪಯೋಗ ಮಾಡೋದಿಲ್ಲ ಅದನ್ನು, ಆದ್ರೆ ನಾನು ಮಾಡಿ ಅಂತ ಹೇಳ್ತೇನೆ. ಒಂದು ಸಾಕ್ಸ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ, ಯಾಕಂದ್ರೆ ಕಾಲಿಗೆ ಏಟಾಗೋದಿಲ್ಲ. ಅದರೊಟ್ಟಿಗೆ ಕೆಸರು, ಇನ್ನೊಂದು ಚೇಳು, ಇನ್ಯಾವುದೋ ಹಾವು ಯಾವುದಿದ್ರು ಕೂಡ ಅಷ್ಟು ಕ್ಷಣಕ್ಕೆ ಅದನ್ನು ಕಚ್ಚಲಿಕ್ಕೆ ಆಗೋದಿಲ್ಲ. ಆಗ ನಮ್ಮ ಕಾಲಿಗೆ ಕೂಡ ಸೇಫ್ ಆಗಿರುತ್ತೆ. ಅದಕ್ಕೋಸ್ಕರ ಉಪಯೋಗಿಸಿ ಅಂತ ಹೇಳ್ತಿದ್ದೀನಿ. ಅದು 300 ರೂಪಾಯಿಗೆ ಸಿಗುತ್ತೆ. ನಾನು ಮೊನ್ನೆ ಕಡಬ ಕಡೆಗೆ ಹೋಗಿದ್ದವನು ಎಲ್ಲ ಒಂದು ಕಡೆ ಅಂಗಡಿಯಿಂದ ತಗೊಂಡ್ಬಂದೆ. ಪೆಪ್ಪರ್ನ ಬಗ್ಗೆ ಬೇರೆ ಬೇರೆ ರೀತಿಯ ವಿಡಿಯೋಗಳು ನಮ್ಮ ಚಾನಲ್ ಬರ್ತಾ ಇದೆ. ನೀವು ಯಾರು ಕನ್ಫ್ಯೂಸ್ ಆಗಬೇಡಿ. ನೋಡಿ, ಕೆಮಿಕಲ್ ಯಾರು ಮೆಥಡ್ನ ಯೂಸ್ ಮಾಡ್ತಾರೆ ಅವ್ರು ಕೆಮಿಕಲ್ ಇದ್ದು ನೋಡಿ, ಮೊನ್ನೆ ಅನಂತಕೃಷ್ಣ ಭಟ್ರದ್ದು ನಾನು ಮಾಡಿದ್ದೆ, ಅಜಿತ್ ಕುಮಾರ್ ರೈ ಅವ್ರದ್ದು ಮಾಡಿದೆ, ಮತ್ತೆ ಮೊನ್ನೆ ಪೆಪ್ಪರ್ ಸಮಾವೇಶ ಇತ್ತು, ಅದು ಕೆಮಿಕಲ್ ಮತ್ತು ಸಾವಯವ ಸೇರ್ಕೊಂಡು. ಇನ್ನು ಕೆಮಿಕಲೇ ಹಾಕಲ್ಲ, ಭೂಮಿಗೆ ಯಾವುದೇ ಕೆಮಿಕಲ್ಗಳನ್ನ ಹಾಕೋದೇ ಇಲ್ಲ ಅಂತ ಹೇಳೋರು ಸಾವಯವ ಮೆಥಡಲ್ಲಿ ಮಾಡಿ. ನಾವು ಶರ್ಮರದ್ದು ಕಾಪದ್ದು ವಿಡಿಯೋ ಮಾಡಿದ್ದೆ. ಈ ರೀತಿ ಬೇರೆ ಬೇರೆ ವಿಡಿಯೋಗಳೆಲ್ಲ ಬರ್ತಾ ಇರ್ತದೆ. ನಾವು ಜನರಿಗೆ ಯಾವ್ದು ಉಪಯೋಗ ಆಗುತ್ತೆ ಅದನ್ನು ತೋರಿಸ್ತಾ ಹೋಗುವಂಥದ್ದು ಕೃಷಿಗೆ ಸಂಬಂಧಿಸಿರುವಂಥದ್ದು. ಆದರೆ ನಮ್ಮ ಮೆಥಡ್ ಸಾವಯವನೇ, ನಮ್ಮ ಮೆಥಡ್ ನ್ಯಾಚುರಲ್ ಫಾರ್ಮಿಂಗ್. ಇವತ್ತು ಗಿಡಕ್ಕೆ ತುಂಬ ಬೇಡಿಕೆಗಳು ಬರಲಿಕ್ಕೆ ಪ್ರಾರಂಭ ಆಗಿದೆ. ತುಂಬ ಕಡೆ ಗಿಡಗಳೆಲ್ಲ ಖಾಲಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಗಿಡದಲ್ಲಿ ಬೇರೆ ಬೇರೆ ವಿಧಾನಗಳಿದೆ. ಅದರಲ್ಲಿ ಒಂದು ವಿಧಾನ ರೂಟ್ ಬಾಲ್ನ ಉಪಯೋಗಿಸಿ ಗಿಡ ಮಾಡುವಂಥದ್ದು. ನನ್ನ ಹತ್ರ ಸಾವಿರಾರು ಜನ ರೈತರು ರಾಜ್ಯದಿಂದ ರೂಟ್ ಬಾಲ್ ಕೇಳ್ತಾರೆ, ರೂಟ್ ಬಾಲ್ ನಾನು ಕಳಿಸ್ತೇನೆ. ಹಾಗೆ ಒಂದು 3 ತಿಂಗಳ ಹಿಂದೆ ಮಾಡಿದಂಥ ಒಂದು ವಿಡಿಯೋ ನಿನ್ನೆ ಮೊನ್ನೆ ಫೇಸ್ಬುಕ್ಕಲ್ಲಿ ಸ್ವಲ್ಪ ವೈರಲ್ ಆಯಿತು. ಅದರಿಂದ ತುಂಬ ಜನರು ಅದರ ಬಗ್ಗೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದಕ್ಕೋಸ್ಕರ ಒಂದು ಲೈವ್ ಆಗಿ ಇವತ್ತು ಈ ಟೈಮಲ್ಲಿ ಈ ರೂಟ್ ಬಾಲ್ ಇದ್ದು ಕೆಲಸ ಮಾಡಿದ್ರೆ ಅಥವಾ ರೂಟ್ ಬಾಲ್ ಅಲ್ಲಿ ಗಿಡ ಮಾಡೋದು ಎಷ್ಟು ಸುಲಭ ಮತ್ತು ಎಷ್ಟು ಲಾಭ ಅನ್ನುವಂಥ ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ನೋಡಿ, ಇದೊಂದು ಪೆಪ್ಪರ್ನ ಗಿಡ, ತುಂಬಾ ಚೆನ್ನಾಗಿರುವಂಥ ಫಣಿಯೂರು ಪೆಪ್ಪರ್ನ ಗಿಡ ಇದು. ಇದರಲ್ಲಿ ಸಹಜವಾಗಿ ಮಳೆಗಾಲದ ಸಂದರ್ಭದಲ್ಲಿ ಬುಡದಿಂದ ಅದರ ರನ್ನರ್ಗಳು ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ನೋಡಿ, ಇಲ್ಲಿ ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಇದೆಲ್ಲ ಬಂದು ಈ ರೀತಿ ಮಣ್ಣಿನ ಮುಖಾಂತರ ಈ ಕಡೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಒಂದ್ಸಲವನ್ನೇ ನಾನು ಹೇಳಿದ್ದೆ, ಒಂದು ಪೆಪ್ಪರ್ ಗಿಡ ನೆಡುವಾಗ ಯಾವುದನ್ನು ನೆಡಬೇಕು ಅಂತೇಳಿ. ಆ ರೀತಿ ನೋಡಿ, ಇದೊಂದು ರನ್ನರ್ ಇಷ್ಟು ಉದ್ದ ಬಂದಿದೆ. ಈ ಒಂದು ರನ್ನರನ್ನು ಉಪಯೋಗಿಸಿ ಅಟ್ ಎ ಟೈಮಲ್ಲಿ, ಒಂದೇ ಟೈಮಲ್ಲಿ ಸುಮಾರು ಒಂದು 2 ರಿಂದ 3 ಗಿಡ ಹೇಗೆ ಮಾಡೋದು ರೂಟ್ ಬಾಲ್ ಉಪಯೋಗಿಸಿ ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಇಲ್ಲಿ ಪ್ರತಿಯೊಂದರಲ್ಲಿ ಬೇರಿದೆ. ಈ ರೂಟ್ ಬಾಲ್ ಅನ್ನೋದು ಭಾರಿ ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ ಇದು. ಇದೇನೋ ಭಾರಿ ದೊಡ್ಡ ಸ್ಟಡಿ ಮಾಡಿ ಮಾಡಿರೋದಲ್ಲ. ಹಿಂದೇನೋ ನಮ್ಮವ್ರು ಮಾಡ್ತಿದ್ರು, ಏನೇನೋ ಕಟ್ಟಿ ಮಾಡ್ತಿದ್ರು. ಅದಕ್ಕೊಂದು ಸಿಸ್ಟಮೆಟಿಕ್ ಆಗಿರುವಂತ ವಸ್ತುವನ್ನ ಯಾವುದೋ ಕಂಪನಿಯವರು ಬಿಟ್ಟಿದ್ರೆ ಅದು ನಮ್ಗೆ ಉಪಯೋಗ ಆಗ್ತದೆ. ಇದೆಲ್ಲದರಲ್ಲೂ ಬೇರಿದೆ ನೋಡಿ. ಈ ಬೇರಲ್ಲಿ ನೋಡಿ, ಇಲ್ಲಿ ಒಂದು ಕಡೆ ಬೇರಿದೆ. ಈ ಬೇರಿನ ಎಲೆಯನ್ನು ಈ ರೀತಿ ಕಟ್ ಮಾಡುವಂಥದ್ದು ಈ ಭಾಗಕ್ಕೆ. ಇಲ್ಲೊಂದು ಕಡೆಯಲ್ಲಿ ನೋಡಿ ಬೇರ್ ಬಂದಿದೆ, ಎಲ್ಲದರಲ್ಲೂ ಬೇರ್ ಬಂದಿದೆ. ಅದರದ್ದೊಂದು ಎಲೆಯನ್ನು ಕಟ್ ಮಾಡಿದ್ದೇನೆ. ಅದಾದ್ಮೇಲೆ ಈ ಭಾಗದಲ್ಲಿ ಒಂದು ಬಂದಿದೆ, ಇಲ್ಲಿ ಎಲೆಯನ್ನು ಕಟ್ ಮಾಡಿದ್ದೇನೆ. ನೋಡಿ, ಈ ರೀತಿ ಒಂದು ರನ್ನರ್ ಅನ್ನು ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಇದು ನಿಮಗೆ ರೂಟ್ ಬಾಲ್ ಇರುವಂಥದ್ದು. ತುಂಬಾ ಜನರು ಕೇಳ್ತಾರೆ, ಇದು ಈ ಲಾಕ್ ಇದೆಲ್ಲ, ಇದು ಮುರಿದೋದ್ರೆ ಏನ್ ಮಾಡೋದು ಅಂತೇಳಿ. ಇದು ಮುರಿದೋದ್ರೆ, ಇದು ಲಾಕ್ ಇರುವಂಥದ್ದು, ಇದರಲ್ಲಿ ಲಾಕ್ ಇದೆ, ಇದು ಮುರಿದೋದ್ರೆ ಏನ್ ಮಾಡೋದು ಅಂತ. ಅದಕ್ಕೋಸ್ಕರ ನೀವು ಸುಮಾರು 8 ಹೋಲ್ಗಳನ್ನು ಇಟ್ಟಿದ್ದಾರೆ ನೋಡಿ. 1, 2, 3, 4, 5, 6, 7, 8. ಇದು ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಯಾವ್ದಾದ್ರು ಹಗ್ಗ ಕಟ್ಟಿ ಲಾಕ್ ಮಾಡ್ಲಿಕ್ಕೆ ಅಂತಾನೆ ಇರುವಂತದ್ದು. ಅದಕ್ಕೆ ಮೊದಲನೇದಾಗಿ ಗೊಬ್ಬರಗಳಿದ್ರೂ ಆಗುತ್ತೆ, ಅಥವಾ ಇನ್ಯಾವುದೋ ಸೆಗಣಿ ಹುಡಿ ಇದ್ರೂ ಆಗ್ತದೆ. ಕೋಕೋ ಪಿಟ್ ಅಂತ ಹೇಳಿದ್ರೆ ಸೂಪರ್. ನೋಡಿ, ಈ ರೀತಿ ಕೋಕೋ ಪಿಟ್ಟನ್ನು ಮೊದಲು ಇದಕ್ಕೆ ಟೈಟ್ ಮಾಡ್ಕೊಳ್ಬೇಕು. ಟೈಟ್ ಮಾಡ್ಕೊಂಡಿದ್ದೇನೆ. ಟೈಟ್ ಮಾಡಿದ ಮೇಲೆ ಆಗ ತೋರಿಸಿದಂಥ ರನ್ನರ್ ನೋಡಿ, ಇಲ್ಲಿ ಹತ್ರ ತನ್ನಿ, ಹತ್ರ ತನ್ನಿ, ಹತ್ರ ತನ್ನಿ. ನೋಡಿ, ಈ ಬೇರು ಆಲ್ರೆಡಿ ಇಲ್ಲಿದೆ. ಆ ಬೇರಿನ ಹತ್ರಕ್ಕೆ ಇದನ್ನು ಹೀಗೆ ಟಚ್ ಮಾಡಬೇಕು, ಟಚ್ ಮಾಡಬೇಕು. ಇಲ್ಲಿಂದ ಹೀಗೆ ಮಾಡಬೇಕು, ಹೀಗೆ ಮಾಡಿ ಇಲ್ಲಿ ನೋಡಿ, ಇದಕ್ಕೆ ಯಾವುದೇ ಹಗ್ಗ ಕಟ್ಟಬೇಕಾಗಿಲ್ಲ, ಲಾಕ್ ಹಾಗೆ ಆಗಿದೆ. ಸ್ವಲ್ಪ ಹಿಂದಕ್ಕೆ ತೋರಿಸಿ. ನೋಡಿ ಹೇಗಿದೆ ನೋಡಿ, ಹೀಗೆ ಲಾಕ್ ಆಗಿದೆ. ಇದನ್ನು ಕೆಲವರು ಏನ್ ಮಾಡ್ತಾರೆ, ಮೇಲ್ಗಡೆಗೆ ಕಟ್ತಾರೆ, ಆದ್ರೆ ಕಟ್ಟುವ ಅವಶ್ಯಕತೆ ಇಲ್ಲ. ಇನ್ನೊಂದಕ್ಕೆ ಹಾಕ್ತೇನೆ, ಅದರಲ್ಲಿ ಒಂದೇ ಹಗ್ಗ, ಒಂದೇ ರನ್ನರ್, ಅದರಲ್ಲಿ ಇನ್ನೊಂದಷ್ಟು ಗಿಡಗಳನ್ನು ಹೇಗೆ ಮಾಡೋದು ತೋರಿಸ್ತೇನೆ. ನೋಡಿ, ಇದು ಅದೇ ಸ್ಟೆಮ್ಮು, ಅದಕ್ಕೆ ಎರಡನೇ ನಾನು ರೂಟ್ ಬಾಲ್ ಕಟ್ತಿದ್ದೀನಿ. ನೋಡಿ, ಇಲ್ಲೂ ಕೂಡ ಬೇರಿದೆ. ಆ ಬೇರುಗಳಿಗೆ ಇಲ್ಲಿ ಲಾಕ್ ಮಾಡುವಂಥದ್ದು, ಹೊರಗಡೆಯಿಂದ ಜೋಡಿಸುವಂಥದ್ದು. ಇಲ್ಲಿಗೆ ಒಂದಾಯ್ತು, ಎರಡಾಯ್ತು, ಈಗ ಮೂರನೇದು. ಸ್ವಲ್ಪ ಇಟ್ಕೊಳ್ಳಿ, ಈ ಕಡೆ ಇಟ್ಕೊಳ್ಳಿ, ಎರಡರಲ್ಲಿ ಇಟ್ಕೊಳ್ಳಿ, ಎರಡು ಕೈಯಲ್ಲಿ ಇಟ್ಕೊಳ್ಳಿ. ನೋಡಿ, ಮೂರನೇದು ರೆಡಿ ಆಯ್ತು ನೋಡಿ. ಇಲ್ಲಿ ಹೌದು, ಇದಕ್ಕೆ ಹಾಕುವಂಥದ್ದು ನೋಡಿ, ಈ ರೀತಿ ಇಲ್ಲಿ ಬೇರೆ ಇದೆ ಆಲ್ರೆಡಿ. ಇದಕ್ಕೆ ಈ ರೀತಿ ಲಾಕ್ ಮಾಡುವಂಥದ್ದು. ನೋಡಿ, ಇವನು ಆದಿತ್ಯ ನಮಗೆ ಹೆಲ್ಪರ್ ಆಗಿರೋನು. ಇವನು ಯಶ್ವಿತ್, ಒಬ್ಬನು 3ನೇ ಕ್ಲಾಸ್, ಇನ್ನೊಬ್ಬನು 2ನೇ ಕ್ಲಾಸು. ಇದು ಅಣ್ಣನ ಮಗ ನಂದು. ಇದು ನಮ್ಮ ಸ್ನೇಹಿತರು ಲಕ್ಷ್ಮಣರ ಮಗ. ಇಲ್ಲಿ ನೋಡಿ, ಇದು ಇವರು ಒಂದೇ ಸ್ಟೆಮ್ಮಲ್ಲಿ ಒಂದೇ ಇದಕ್ಕೇನು ಹೇಳೋದು ರನ್ನರಲ್ಲಿ ಮೂರನ್ನು ಹಿಡ್ಕೊಂಡಿದ್ದಾರೆ ನೋಡಿ. ಇದನ್ನು ಮೂರು ಗಿಡ ಮಾಡೋದು ಹೇಗೆ ಅನ್ನುವಂಥದ್ದು ನಿಮಗೆ ಪ್ರಶ್ನೆ ಬರ್ತದೆ. ನೋಡಿ, ಇಲ್ಲಿ ಬೇರು ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಇದೊಂದು ಇಲ್ಲಿ ಚಿಗುರಿದೆ ನೋಡಿ, ಈ ಚಿಗುರಿನ ಇದೊಂದು ಗಿಡ ಆಗುತ್ತೆ. ಎರಡನೇದು ಇಲ್ಲಿ ಬೇರು ಬರುತ್ತೆ. ಇಲ್ಲಿ ಬೇರು ಬಂದಾಗ ಇಲ್ಲಿ ಎರಡು ಕಡೆ ಎಲೆಗಳಿದೆ ಅಲ್ಲ ಈ ಭಾಗದಲ್ಲಿ, ಇಲ್ಲಿಂದ ಚಿಗುರ್ತದೆ, ಇಲ್ಲೊಂದು ಗಿಡ ಆಗ್ತದೆ. ಮತ್ತೊಂದು ಮೂರನೇದು ಇಲ್ಲಿ ಬೇರು ಬಂದಾಗ ಇಲ್ಲಿ ಎರಡು ಕಡೆ ಗಿಡ ಆಗುತ್ತೆ. ಅಂದ್ರೆ ಒಂದೇ ಟೈಮಿಗೆ ಮೂರು ಗಿಡ ಮಾಡುವಂಥ ಸಿಸ್ಟಮ್. ಇದನ್ನು ನೀವು ಎಷ್ಟೋ ಜನರು ರೋಗ ಬರ್ತದೆ ಬೇರೆ ಬೇರೆ ಕಾರಣಕ್ಕೋಸ್ಕರ ನೋಡಿ, ಇದು ಕುತ್ತ ಇಡ್ಲಿಕ್ಕೆ ನೋಡ್ತಾರೆ ಈ ರೀತಿ. ಇದಕ್ಕೆ ಯಾವುದೋ ಕೋಲುಗಳನ್ನೆಲ್ಲ ಕಟ್ಟಿ ಇಡ್ಲಿಕ್ಕೆ ನೋಡ್ತಾರೆ. ಆದ್ರೆ ಏನು ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಇದು ನೋಡಿ, ಇದು ಅದನ್ನು ಸ್ಟ್ರೈಟ್ ಇಟ್ಕೊಳ್ಳು ಹೀಗೆ. ಇಲ್ಲಿಗೆ ನೀರು ಬೀಳ್ಲಿಕ್ಕೆ ಶುರು ಆದ್ರೆ ಈ ಭಾಗಕ್ಕೆ ಕೋಕೋಪೀಟ್ ನಿಧಾನಕ್ಕೆ ಹರಿಲಿಕ್ಕೆ ಶುರು ಆಗುತ್ತೆ. ಒತ್ತಡ ಕಡಿಮೆ ಆದಾಗ ಬೇರು ಬರೋದು ತನ್ನಷ್ಟಕ್ಕೆ ನಿಂತು ಹೋಗೋದು. ಅದಕ್ಕೋಸ್ಕರ ಇದನ್ನು ಸಿಂಪಲ್ ಆಗಿ ಹಾಗೆ ಭೂಮಿಯಲ್ಲಿ ಇಟ್ಟು ಬಿಡ್ಬೇಕು. ನೋಡಿ, ಭೂಮಿಯಲ್ಲಿ ಇಟ್ಟರು ಎಷ್ಟು ಮಾಡ್ಬೋದು ರೂಟ್ ಬಾಲ್ ಅಂತ ಹೇಳಿದ್ರೆ, ನೀವೊಂದು 50 ರೂಟ್ ಬಾಲ್ ಇಟ್ಕೊಂಡ್ರೆ ನೀವೊಂದು 500 ಗಿಡ ಇರುವಂತ ತೋಟವನ್ನು ಮೇಂಟೈನ್ ಮಾಡ್ಬೋದು. ಯಾಕಂದ್ರೆ ಇದು ಪ್ರತಿ ತಿಂಗಳು ಈ ರೀತಿ ಗಿಡಗಳು ಬರ್ತದೆ. ನಾನು ಪ್ರತಿ ತಿಂಗಳು ಮಾಡ್ತಿರ್ತೇನೆ. ನನಗೆ ತುಂಬಾ ಜನರು ಕೇಳ್ತಾರೆ ಗಿಡಗಳನ್ನು, ಆದ್ರೆ ಗಿಡಗಳನ್ನು ಕೊಡ್ಲಿಕ್ಕೆ ಇರುವುದಿಲ್ಲ. ಒಳ್ಳೊಳ್ಳೆ ಗಿಡಗಳನ್ನು ನಮ್ಗೆ ಬೇಕಾದಕ್ಕೆ ಉಪಯೋಗ ಮಾಡ್ಲಿಕ್ಕೆ ಇರ್ತದೆ. ನಮ್ಮ ಸ್ನೇಹಿತರುಗಳು ಸಂಬಂಧಿಕರು ಕೇಳಿದ್ರೆ ಕೊಡ್ತೇವೆ, ಆದ್ರೆ ಹೊರಗಡೆ ನಾವು ಮಾರ್ಕೆಟ್ಗೆ ಹಾಕೋದಿಲ್ಲ. ನೋಡಿ ಎಷ್ಟು ಮಾಡಿದೀವಿ ನೋಡಿ, ಒಂದೊಂದರಲ್ಲಿ ಎಷ್ಟೆಷ್ಟಿದೆ ನೋಡಿ, 3 4 5 6 7 8 ಈ ರೀತಿ ಇದೆ. ಸ್ನೇಹಿತರೆ, ಇವತ್ತು ಟ್ರೆಂಡಿಂಗ್ ಅಲ್ಲಿರೋ ಒಂದು top shoot ಅನ್ನುವಂಥದ್ದು ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದೆ. ನೋಡಿ, ಈ ವಿಡಿಯೋದಲ್ಲಿ top shoot ಅಂತ ತೆಗೆದು ನೆಟ್ಟರೆ ಏನಾಗತ್ತೆ ಅನ್ನುವಂಥದ್ದು. ಏನೂ ಆಗಲ್ಲ, ತುಂಬ ಸಿಂಪಲ್. ಇದೇನು ಹೇಳಿ, ಇದು ದಾರ, ಅಂದರೆ ಕಾಳು ಮೆಣಸಿನ ಹೂ. ಅದು ಇಷ್ಟು ಸಣ್ಣದರಲ್ಲಿ ಬಿಟ್ಟಿದೆ ನೋಡಿ. ಅಂದರೆ ನೆಟ್ಟು ಒಂದು ತಿಂಗಳಾಗಿರುವಂಥದ್ದು ಮಾತ್ರ ನೋಡಿ, ಇಲ್ಲಿ ಸಣ್ಣದಾಗಿ ದಾರ ಬಂದಿರುವಂಥದ್ದು. top shoot ಅಂತ ಹೇಳಿದ್ರೆ ತುದಿಯಲ್ಲಿ ಯಾವ ತುದಿಯಲ್ಲಿ ಪೆಪ್ಪರ್ ಆಗ್ತಾ ಇರ್ತದೆ ಅದನ್ನೇ ಗಿಡ ಮಾಡುವಂಥ ಸಿಸ್ಟಮ್. ನೋಡಿ ಸ್ನೇಹಿತರೆ, ಇದು ನಮ್ಮ ಮನೆ. ನಾನಿರುವಂಥದ್ದು ಒಂದು ಮರದ ಮೇಲ್ಗಡೆ ಇದ್ದೇನೆ. ನೋಡಿ, ಇಲ್ಲಿ ಟ್ಯಾಂಕ್ ಇದೆ, ಟ್ಯಾಂಕಿ ಪಕ್ಕದಲ್ಲಿದ್ದೇನೆ. ನೋಡಿ, ಇವೆಲ್ಲ ಕೆಳಗಡೆ ಇದ್ದಾರೆ. ಇಲ್ಲಿ ನಿಮಗೆ ಸಣ್ಣ ರೂಟ್ ಬಾಲ್ನ ಉಪಯೋಗಿಸಿ ಯಾಕೆ ಅಂತ ಹೇಳಿದ್ರೆ, ನೋಡಿ ಈ ರೀತಿ ಇಲ್ಲಿ ನಿಮಗೆ ಪೆಪ್ಪರ್ ಕಾಣ್ಬೋದು. ನಿಮಗೆ ಈ ಪೆಪ್ಪರ್ ಕಾಣುವಂಥ ಜಾಗದಲ್ಲಿ top shoot ಅಂತೇಳಿ ತುದಿಯಲ್ಲಿ ಯಾವುದು ಹೋಗಿರ್ತದೆ ಅದಕ್ಕೆ ಕಟ್ಟುವಂಥದ್ದು. ಇದಕ್ಕೆ ನೋಡಿ, ಆ ಸಣ್ಣ ರೂಟ್ ಬಾಲ್ 2 ಇಂಚಿದ್ದು ಕಟ್ಟಿರುವಂಥದ್ದು. ನೋಡಿ, ಇದಕ್ಕೂ ಸಣ್ಣ ರೂಟ್ ಬಾಲ್ ಕಟ್ಟಿರುವಂಥದ್ದು. ದೊಡ್ಡದು ಆಗತ್ತೆ, ಆದರೆ ನನ್ನ ಹತ್ರ ಅದು ಸಣ್ಣದನ್ನು ನಾನು ಕಟ್ಟಿದೆ. ನೋಡಿ, ಇಲ್ಲೊಂದು ಸಣ್ಣದು ಕಟ್ಟಿದೆ. ಇದೇ ರೀತಿಯಲ್ಲಿ ಇಲ್ಲಿ ನೋಡಿ, ಇಲ್ಲೊಂದು ಟ್ಯಾಂಕಿ ಮೇಲೆ ಹೋಗ್ತಿದೆ, ಇಲ್ಲಿ ಬೇರೆ ಕೊಡ್ತಿದೆ. ಆ ಬೇರಿಗೊಂದು top shoot ಕಟ್ಟಿರುವಂಥದ್ದು, ಇಲ್ಲಿಗೆ ಒಂದು ಕಟ್ಟಿರುವಂಥದ್ದು. ಈ ರೀತಿ ಯಾವುದು ತುದಿ ಇರ್ತದೆ ನೋಡಿ, ಪೆಪ್ಪರ್ ಆಗುವಂಥ ಜಾಗ, ಈ ಜಾಗದಲ್ಲಿ ನಾವು ಕಟ್ಟಿದರೆ ಅದಕ್ಕೆ top shoot ಅಂತ ಹೇಳುವಂಥದ್ದು. ನೋಡಿ, ಇದರ ತುದಿ ಟ್ಯಾಂಕಿ ಮೇಲೆ ಹೋಗಿದೆ, ಅಲ್ಲಿಂದ ಒಂದು ಬಳ್ಳಿ ಇಲ್ಲಿಗೆ ಬಂದಿದೆ, ಇದಕ್ಕೆ ಕಟ್ಟಿದ್ದೇನೆ, ಇದಕ್ಕೂ top shoot ಅಂತ ಹೇಳ್ತಾರೆ. ನೋಡಿ, ನಿಮಗೆ ನಿಜವಾದ ತೋರಿಸ ನೋಡಿ, ಮೇಲೆ ತುದಿಯಲ್ಲಿ ನಿಮಗೆ ಕಾಣ್ಬೋದು. ಅದಕ್ಕೆ ಹತ್ತಲಿಕ್ಕೆ ಭಾರಿ ಕಷ್ಟ. ಅಲ್ಲಿಯೂ ನಾವು ಟಾಪ್ ಶೂಟನ್ನು ಮಾಡ್ಬೋದು. top shoot ಅಂತ ಹೇಳಿದ್ರೆ ಭಾರಿ ಎತ್ತರದಲ್ಲಿ ಇರಬೇಕು ಅಂತಿಲ್ಲ, ಸಣ್ಣ ಸಣ್ಣ ಮರದಲ್ಲಿ ತುದಿಯಲ್ಲಿ ಹೋಗುವಂಥ ಗೆಲ್ಲಿಗೆ ಕಟ್ಟುವಂಥದ್ದು. ಅಡ್ಡೆಗೆ ಯಾವುದು ಬರ್ತದೆ, ಯಾವುದು ಪೆಪ್ಪರ್ ಬರ್ತದೆ ಅದು ನೋಡಿ, ಇಲ್ಲೆಲ್ಲ ಪೆಪ್ಪರ್ ಆಗಿದೆ. ಇಲ್ಲಿಂದನೇ ಒಂದು ಗೆಲ್ಲು ಇಲ್ಲಿಗೆ ಬಂದಿದೆ ನೋಡಿ, ಇಲ್ಲಿ ಬಂದು ಇಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಆಗಿದೆ. ನಾನೇನು ಮಾಡ್ತೇನೆ, ಇದನ್ನು ಹುಡುಕಿ ಇಲ್ಲಿಗೆ ಇದನ್ನು ಟಾಪ್ ಶೂಟಿಗೆ ಒಂದು ಬೇರು ಬಂದಿದೆ ಆಲ್ರೆಡಿ, ಅದಕ್ಕೆ ಸ್ವಲ್ಪ ಅದನ್ನು ಬಿಗಿ ಮಾಡಿ ಈ ರೀತಿ ಕಟ್ಟುವಂಥದ್ದು. ಈ ರೀತಿ ಈಗ ಇದೀಗ ಒಂದು ತಿಂಗಳಾಗುವಾಗ ಇಲ್ಲಿ ಫುಲ್ಲು ಬೇರು, 4 ಬೇರಿತ್ತಲ್ಲ, ಅದು ಬಂದು ಇಲ್ಲಿಂದ ಕಟ್ ಮಾಡಿದಾಗ ನಮಗೆ top shoot ಗಿಡ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಏನು ನೋಡಿ, ಇದೊಂದು ತೆಂಗಿನ ಮರಕ್ಕೆ ಹೋಗಿದೆ ಸುಮಾರು ಒಂದು 25 ಅಡಿ. ಈ ಮಳೆಗಾಲದಲ್ಲಿ ಏನಾದರೂ ಲಿಂಚೆಲ್ಲ ಹಾಕಿ ಅಲ್ಲಿ ಮೇಲೆ ಹತ್ತಿದ್ರೆ ನಾವು, ನಮಗೆ ಅನುಭವ ಕಡಿಮೆ ಇದೆ, ಕೆಲಸಗಾರ ಸಿಗುವುದಿಲ್ಲ, ಅಲ್ಲಿ ಹತ್ತಿ ಜಾರಿ ಬಿದ್ದರೆ ಆಮೇಲೆ top shoot ಇಲ್ಲ, ಬಾಟಮ್ ಶೂಟು ಇಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬೇರೆ ಜನ ಬೇಕಾಗ್ಬೋದು. ಅದಕ್ಕೋಸ್ಕರ ಹೆಚ್ಚು ರಿಸ್ಕನ್ನು ನೀವು ತಗೊಳ್ಬೇಡಿ. ಯಾವುದಾದ್ರಾಗಲಿ ಪೆಪ್ಪರ್ ತಂದು ನೆಡ್ಲಿಕ್ಕೆ ಪ್ರಾರಂಭ ಮಾಡಿ. ಆದರೆ ಕೆಳಗಡೆ ಇರುವಂಥ ಟಾಪ್ ಶೂಟನ್ನು ಆರಾಮ ಕಟ್ಟಬಹುದು. ನೋಡಿ, ಇದೊಂದು ಹಲಸಿನ ಮರಕ್ಕೆ ಹೋಗಿದೆ, ತುದಿಗೆ ಹೋಗಿದೆ. ಇಲ್ಲೊಂದು ಮಾವಿನ ಮರಕ್ಕೂ ಕೂಡ ಹೋಗಿದೆ. ಆದರೆ ಅದರಲ್ಲೂ ಕೂಡ ಒಂದು ಸಣ್ಣ ಟಾಪ್ ಶೂಟ್ಗಳು ಸಿಗ್ತದೆ ನಿಮಗೆ. ನೋಡಿ, ಇಲ್ಲಿ ಹೋಗಿದೆ ಇದು, ಇದು ಮೇನು ಹೋಗಿದೆ ಮೇಲೆ, ಆದರೆ ಇನ್ನೊಂದು ಟಾಪ್ ಶೂಟ್ ಟೈಪಲ್ಲಿ ಹೋಗಿದೆ. ಅಲ್ಲಿಗೆ ಮೇಲೆ ಎತ್ತಿ ಬೇರನ್ನು ಎತ್ತಿ ಅಲ್ಲಿಗೆ ರೂಟ್ ಬಾಲ್ ಹಾಕಿಬಿಟ್ರೆ ಮುಗೀತು ಅದರ ಕತೆ. ನೋಡಿ, ಇಲ್ಲಿಗೆ ಎತ್ತಿದ್ದೇನೆ, ಹಾಗೆ ರೂಟ್ ಬಾಲ್ ಲಾಕ್ ಆಯಿತು. ಇಲ್ಲಿ ಒಂದು top shoot ನನಗೆ ಸಿಕ್ತು. ಆ ರೀತಿ ನಿಮಗೆ ವಿಡಿಯೋದಲ್ಲಿ ತುಂಬ ನಾನು ತೋರಿಸ್ಲಿಕ್ಕೆ ಆಗುದಿಲ್ಲ, ಏನಿದು ತೋರಿಸಿದ್ದೇನೆ ತೋರಿಸಿದ್ದು ನನಗೆ ಹುಚ್ಚು ಅಂತೇಳಿ ಆಗ್ಬೋದು ಕೆಲವರಿಗೆ. ಆದರೆ ಈ ಕೃಷಿಯಲ್ಲಿ ಒಂದು ರೀತಿಯಲ್ಲಿ ಹುಚ್ಚಿಡಿದ್ರೆ ಮಾತ್ರ ಇದಾಗೋದು, ಇಲ್ಲದಿದ್ದರೆ ನಮಗೆ ನಿಜವಾದ ಹುಚ್ಚನ್ನು ಹಿಡಿಸ್ತದೆ ಈ ಕೃಷಿ. ಕೃಷಿ ಮಾಡಬೇಕಾದ್ರೆ ಅದಕ್ಕೆ ಗಮನ ಕಲಿಯುವಂಥದ್ದು ತುಂಬ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ಹೊಸ ಬಳ್ಳಿಗಳೆಲ್ಲ ಬಂದಿರುವಂಥದ್ದು ನೋಡಿ, ಇಲ್ಲಿ ಬಿಳಿ ಬಿಳಿಯಾಗಿರುವಂಥದ್ದು. ಇದನ್ನು ಕೂಡ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ, ಸ್ವಲ್ಪ ಬೆಳಿಬೇಕಿದು ನೆಕ್ಸ್ಟ್ ಜನ್ರೇಷನ್ಗೆ ಆಗುತ್ತೆ. ನೋಡಿ, ಇಲ್ಲಿ ಸಣ್ಣ ಬೇರು ಬಂದಿರುವಂಥದ್ದು ನೋಡಿ. ಈ ಕೃಷಿಯಲ್ಲಿ ನೀವು ಹೆಚ್ಚು ಅದನ್ನು ತಲೆಗೆ ಹಾಕೊಂಡ್ರೆ ಆಮೇಲೆ ಕೃಷಿ ಆಗುದಿಲ್ಲ, ನಿಮ್ಮ ತಲೆನೋವು ಜೋರಾಗ್ತದೆ, BP ಜೋರಾಗುತ್ತೆ, ಶುಗರ್ ಬರುತ್ತೆ, ಇದೆಲ್ಲ ಸಮಸ್ಯೆಗಳು ಬರ್ತದೆ. ಕೃಷಿಯನ್ನು ಪ್ರಕೃತಿಗೆ ಬಿಟ್ಟು ಬಿಡಬೇಕು. ಪ್ರಕೃತಿಗೆ ಗೊತ್ತು ನಾವಿಲ್ಲದಿದ್ರು ಇದನ್ನು ಹೇಗೆ ಉಳಿಸ್ಕೊಳ್ಳೋದು ಅಂತೇಳಿ. ನೋಡಿ, ಇದೊಂದು ತಳಿ ನೋಡಿ, ಇದು ಬಂದವರು ಪಣಿಯೂರು 1 ಅಂತ ಹೇಳ್ತಾರೆ, ಕೆಲವರು ಪಣಿಯೂರು 2 ಅಂತ ಹೇಳ್ತಾರೆ. ಇದರ ಎಲೆಯನ್ನು ಒಂದು ಬಾರಿ ನೋಡಿ. ದಪ್ಪ ಕೆಲವರು ಕಮೆಂಟ್ ಮಾಡಬೇಡಿ ರೋಗ ಬಂದಿದೆ ಅಂತ ಹೇಳಿ. 10 ವರ್ಷದಿಂದ ಇದೇ ರೀತಿ ಇದೆ, ಏನೂ ಆಗಿಲ್ಲ. ಇದು ಎಲೆ ನೋಡಿ, ಇದು ಯಾವುದು ಅಂತ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಎಲ್ಲ ಕಡೆಯಲ್ಲಿ ಆಗಿದೆ. ಅದನ್ನು ನಾನು ತೋರಿಸಿದ್ದು top shoot ಭಾಗದಲ್ಲಿ ಸಣ್ಣದನ್ನು ಉಪಯೋಗಿಸಿ ತೋರಿಸಿದೆ ನಾನು. ಅದನ್ನು ಉಪಯೋಗಿಸ್ಬೋದು, ಇದನ್ನು ಉಪಯೋಗಿಸ್ಬೋದು. ಇದನ್ನು ಉಪಯೋಗಿಸಿದ್ರೆ ಟೈಮ್ ಇಲ್ಲ, ಒಂದು 15 ದಿನದಲ್ಲಿ ಬೇರು ಬಂದ ತಕ್ಷಣ ತೆಗಿಬೇಕು. ಆದರೆ ಇದನ್ನು ಉಪಯೋಗಿಸಿದ್ರೆ ಫುಲ್ಲು ಬೇರೆ ಬರೋವರೆಗೆ ಉಪಯೋಗ ಮಾಡ್ಬೋದು. ನೇರ ಗಿಡಕ್ಕೆ ತಗೊಂಡೋಗಿ ನಡ್ಬೋದು ನಾವು ಬುಡಕ್ಕೆ, ಮತ್ತೆ ತೊಟ್ಟೆಗೆ ಹಾಕ್ಬೇಕಾಗಿಲ್ಲ. ಇದ್ರದ್ದು ಉಪಯೋಗಿಸಿದ್ರೆ ತೊಟ್ಟೆಗೂ ಹಾಕ್ಬೇಕಾಗತ್ತೆ. ಮತ್ತೆ ನೋಡಿ, ಇದು ನೋಡಿ, ಇದು ಯಾಕೆ ಅಂತ ನೀವು ಹೇಳ್ಬೋದು. ಇದು ಸೀಬೆ ಅಥವಾ ಚಿಕ್ಕು, ಚಕೋತ ಇಂಥ ದೊಡ್ಡ ದೊಡ್ಡ ದಾಸವಾಳ ಮರಗಳಿಗೆಲ್ಲ ಉಪಯೋಗ ಮಾಡ್ಲಿಕ್ಕೆ ಇರುವಂಥದ್ದು. ಸುಮಾರು ಒಂದು 2, 3, 4 ಸಾವಿರ ಜನ ನಮ್ಮ ರಾಜ್ಯದಲ್ಲಿ ನನ್ನ ವಿಡಿಯೋಗಳನ್ನು ನೋಡಿ ರೂಟ್ ಬಾಲ್ ತಗೊಂಡ್ರು. ನನಗೆ ಹೊರಗಡೆ ಓಡಾಡುವಾಗ ತುಂಬ ಅಂಗಡಿಯವರು ಹೇಳ್ತಾರೆ, ಕೆಲವು ಕಡೆ ಅಂಗಡಿಗಳಲ್ಲಿ ರೂಟ್ ಬಾಲ್ ಎಲ್ಲ ಮಾರ್ತಾ ಇರ್ತಾರೆ ನರ್ಸರಿಗಳಲ್ಲೆಲ್ಲ. ಅವ್ರು ಹೇಳಿದ್ರು, ಸರ್ ನಮ್ಮ ವಿಡಿಯೋ ನೋಡಿ, ನಿಮ್ಮ ವಿಡಿಯೋನ ತೋರಿಸಿ ನಮಗೆ ರೂಟ್ ಬಾಲ್ ತಗೊಂಡು ಹೋಗ್ತಾರೆ ಅಂತ. ಇದು ಯಾರೋ ಒಬ್ಬರೇ ಏನೋ ಮಾಡುವಂಥದ್ದಲ್ಲ, ಎಲ್ಲರೂ ಒಟ್ಟು ಸೇರಿ ಮಾಡುವಂಥದ್ದು ಕೃಷಿ. ಕೃಷಿಯ ಈಸಿ ಮೆಥಡ್ಗಳನ್ನು ನಾವು ಜನರಿಗೆ ಕಲಿಸಲಿಕ್ಕೆ ಅತ್ಯಂತ ಸುಲಭ ದಾರಿ ಯಾವುದು ಅಂತ ಹೇಳಿದ್ರೆ ಯೂಟ್ಯೂಬ್. ಅದಕ್ಕೋಸ್ಕರ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಲೆಕ್ಕಾಚಾರ ಹಾಕೊಳ್ತಾ ಇರುವವರು ಇನ್ನು ಮುಂದಿನ ವರ್ಷ ನನ್ನ ವಿಡಿಯೋ ಬಂದಾಗ ಕೂಡ ನೀವು ಲೆಕ್ಕಾಚಾರ ಹಾಕೊಳ್ತಾನೆ ಇರ್ತೀರಿ. ಅದು ಬೇರೆ ಬರ್ತದ, ಅದು ಗಿಡ ಉಳಿತದ, ಅದು ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ ಲೆಕ್ಕಾಚಾರ ಯಾರು ಹಾಕಲ್ಲ. ಅವ್ರು ಪಟಕ್ ಅಂತೇಳಿ ತಗೊಂಡ್ರು ಹೋದ್ರು, 4-5 ಬಾರಿ ಅವರು ಮಾಡಿ ಗಿಡ ನೆಟ್ಟಾಯ್ತು. ನಾನು ಮೊನ್ನೊಬ್ರು ಫೋನ್ ಮಾಡಿದ್ರು, ಸುಮಾರು ಒಂದು 150 ರೂಟ್ ಬಾಲ್ ತಗೊಂಡಿದ್ರು ಸುಮಾರು ಒಂದು 6 ತಿಂಗಳ ಹಿಂದೆ, ಫೆಬ್ರವರಿಯಲ್ಲಿರ್ಬೋದು. ಈಗ ಸುಮಾರು ಒಂದು 500-600 ಗಿಡಗಳು ಮಾಡಿ ನಾನು ನೆಟ್ಟಾಯಿತು ಸರ್, ನಂಗೆ ತುಂಬ ಲಾಭ ಆಯಿತು ಅಂತ ಹೇಳಿದ್ರು. ಸಿಂಪಲ್ ಒಂದು ಲೆಕ್ಕ ಹೇಳ್ತೇನೆ ನಿಮಗೆ. ಈ ರೂಟ್ ಬಾಲ್ಗೆ 25 ರೂಪಾಯಿ ಇದೆ, ಇನ್ನೆಲ್ಲಾದ್ರೂ 15 ರೂಪಾಯಿಗೆ ಸಿಗ್ಬೋದು, ಅದು ಗೊತ್ತಿಲ್ಲ. ನಮ್ಮ ಕ್ವಾಲಿಟಿದು 25 ರೂಪಾಯಿ ಇದೆ. ಇನ್ನು ಕೆಲವರು ಹೇಳ್ತಾರೆ ಇದೆಲ್ಲ 10 ರೂಪಾಯಿ ಸಿಗ್ತದೆ ಅಂತ. ನಮ್ದು 20 ರೂಪಾಯಿ. ನಿಮಗೆ 20 ರೂಪಾಯಿ ಬೇಕಾದ್ರೆ ನಮ್ಮ ಹತ್ರ ತಗೋಬೋದು, 10 ರೂಪಾಯಿ ಬೇಕಾದ್ರೆ ಯಾರ ಹತ್ರ ಬೇಕಾದ್ರೆ ತಗೋಬೋದು. ಕ್ವಾಲಿಟಿದು ಒಂದು 5 ವರ್ಷ ಬರುತ್ತೆ ಅಂತ ಹೇಳ್ತಾರೆ ಇದನ್ನು. ನೋಡಿ, ಇದಕ್ಕೆ 30 ರೂಪಾಯಿ ಇರುವಂಥದ್ದು. ಸಿಂಪಲ್ ಹೇಳ್ತಾನೆ, 25 ರೂಪಾಯಿದು ಒಂದು ರೂಟ್ ಬಾಲ್ ತಗೋತೀರಿ. ಒಂದು ತಿಂಗಳಿಗೆ ಒಂದು ಗಿಡ ಬೇಡ, ವರ್ಷಕ್ಕೆ ಒಂದು 8 ಗಿಡ ಅಂತ ಅಂದ್ಕೊಳ್ಳಿ. 8 ಗಿಡಕ್ಕೆ 25 ರೂಪಾಯಿ ಅಂತ ಹೇಳಿದ್ರೆ ಒಂದು ಗಿಡಕ್ಕೆ 3 ರೂಪಾಯಿ ಬಿದ್ದಾಗೆ ಆಯಿತು. ಮಾರ್ಕೆಟಲ್ಲಿ ಹೋಗಿ ಕೇಳಿ, ಇಷ್ಟು ಒಳ್ಳೆ ಗಿಡಗಳನ್ನು ನಿಮಗೆ 40 ರೂಪಾಯಿಂದ ಕಮ್ಮಿ ಯಾರಾದರೂ ಕೊಟ್ಟರೆ ನಂಗೆ ಹೇಳಿ.
ಅಂದರೆ ಒಂದು ಗಿಡದ ರೇಟಲ್ಲಿ ನಿಮಗೆ 8 ಗಿಡ ಆಗುತ್ತೆ ಅಂತ ಹೇಳಿದ್ರೆ ನೀವು ಯಾಕೆ ಡಿಸಿಷನ್ ತಗೋಬಾರ್ದು? ನೀವು ಯಾರಾದರೂ ಗೊಂದಲದಲ್ಲಿ ಇರೋರಿದ್ರೆ ನನಗೆ ಕಾಲ್ ಮಾಡಿ, ನನ್ನ ಹತ್ರ ವಿಚಾರಿಸಿ. ನಮಗೆ ಪ್ರತಿದಿನ ಯೂಟ್ಯೂಬಲ್ಲಿ ಬೇರೆ ಬೇರೆ ಅವೇರ್ನೆಸ್ ಪ್ರೋಗ್ರಾಮ್ಗಳೆಲ್ಲೋ ಬರ್ತಾ ಇರ್ತದೆ, ನಿಮ್ಗೆ ಉಪಯೋಗ ಆಗುತ್ತೆ. ಹೆಚ್ಚು ಅನುಮಾನ ಪಡಬೇಡಿ. ನಾನು ಮಾತ್ರ ಇರ್ಬೋದು ಈ ರೀತಿ. ನಿಮಗೆ ಆನ್ಲೈನಲ್ಲಿ ತುಂಬ ಕಡೆಗಳಲ್ಲಿ ದುಡ್ಡು ಹಾಕಿದ ಮೇಲೆ ಅವ್ರ ಪ್ರಾಡಕ್ಟ್ ಹೊರಗಡೆ ರಿಲೀಸ್ ಮಾಡೋದು. ಆದರೆ ನಾನು ಒಬ್ಬರೇ ಒಬ್ಬರು ರೈತರಿಗೆ ಮೊದಲು ದುಡ್ಡು ಹಾಕಿಸ್ಕೊಂಡಿಲ್ಲ, ಪ್ರಾಡಕ್ಟನ್ನು ನಾನು ಫಸ್ಟ್ ಕಳಿಸ್ತಾರೆ. ಆದರೆ ಸುಮಾರೊಂದು ತರಕಾರಿ ಬೀಜಗಳು ಇದೆಲ್ಲ ಸೇರಿ ಒಂದು 10,000 ರೈತರಿಗೆ ನಾನು ಕೊಟ್ಟರು ಕೂಡ ಒಬ್ಬನೇ ಒಬ್ಬ ರೈತ ಮೋಸ ಮಾಡಿಲ್ಲ. ಅದಕ್ಕೆ ನಮಗೆ ರೈತರ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ. ಮೋಸ ಮಾಡಬಹುದು, ನನ್ನ ಫೋನ್ನ ಎತ್ತದಿದ್ರೆ ನಾನು ಹುಡ್ಕೊಂಡು ಹೋಗೋಕ್ಕಾಗಲ್ಲ 500 ರೂಪಾಯಿಗೆ 1000 ರೂಪಾಯಿಗೆ, ಆದರೆ ಆಗಲ್ಲ. ಆದರೆ ಪ್ರಾಕ್ಟಿಕಲ್ ಆಗಿ ನೋಡಿ, 10 ಆದರೂ ತಗೊಳ್ಳಿ, 20 ಆದ್ರೂ ತಗೊಳ್ಳಿ, ನೀವು ಪ್ರಾಕ್ಟಿಕಲ್ ಆಗಿ ಮಾಡಿ ಉಪಯೋಗ ಆಗುತ್ತೆ. ಈಗಂತೂ ಒಳ್ಳೆ ಬೇರ್ ಬರೋ ಟೈಮ್, ಸೂಪರ್ ಆಗುತ್ತೆ ರೂಟ್ ಬಾಲ್ನ ಕೆಲಸಗಳು. ಅದರೊಟ್ಟಿಗೆ ನಾನು ಮೊದಲು ಹೇಳಿದೆಲ್ಲ ಅದನ್ನು ಮರಿಬೇಡಿ. ಆ ಭಟ್ರ ಒಂದು ವಿಡಿಯೋ ನೋಡಬೇಕು, ಅದರೊಟ್ಟಿಗೆ ಕಮೆಂಟ್ ಮಾಡಬೇಕು. ನಿಮ್ಮೂರಲ್ಲಿ ಯಾರ್ಯಾರು ಸೋಮಾರಿಗಳಿದ್ರೆ ಆ ಎಲ್ಲ ಸೋಮಾರಿಗಳಿಗೆ ಅದನ್ನು ಶೇರ್ ಮಾಡಬೇಕು. ಅವರು ಸೋಮಾರಿತನಕ್ಕೆ ಬೆಂಕಿ ಬೀಳಬೇಕು. ತಕ್ಷಣಕ್ಕೆ ಬಂದು ಅವರವರ ತೋಟದಲ್ಲಿ ಸೂಪರಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಸಂಪೂರ್ಣ ಸಹಜ ಕೃಷಿಯ ಯೂಟ್ಯೂಬ್ ಚಾನಲ್ಗೆ ನನಗೆ ತುಂಬ ನೀವು ಸಪೋರ್ಟ್ ಮಾಡ್ತಿದ್ದೀರಿ. ನಿಮಗೆಲ್ಲರೂ ಕೂಡ ಮತ್ತೊಂದು ಬಾರಿ ಧನ್ಯವಾದಗಳು.